ಬಾಗಲಕೋಟೆಯ ಮುಧೋಳದಲ್ಲಿ ಕಬ್ಬಿನ ಕಿಚ್ಚು ಆರಿದಂತೆ ಕಾಣಿಸ್ತಾ ಇಲ್ಲ. ರೈತರ ಜೊತೆಗೆ ಆರ್ ಬಿ ತಿಮ್ಮಾಪುರ ಮಾತುಕತೆ ವಿಫಲಗೊಂಡಿದೆ. ಹಾಗಾಗಿ ಇವತ್ತು ಮುಧೋಳ ನಗರದಲ್ಲಿ ರೈತರಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಈಗಾಗಲೇ ಅನ್ನದಾತರು ಸೇರಿದ್ದಾರೆ. ತಹಶೀಲ್ದಾರ್ ಕಚೇರಿಯವರೆಗೂ ಕೂಡ ರೈತರಿಂದ ಬೃಹತ್ ರ್ಯಾಲಿ ಮಾಡಲಾಗುತ್ತೆ. ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಹೋರಾಟಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಮುಧೋಳದಲ್ಲಿ ಎಲ್ಲ ಸರ್ಕಾರಿ ಕಚೇರಿ ಬಂದ್ಗೆ ಮನವಿಯನ್ನ ಮಾಡಲಾಗಿದೆ. ವರ್ತಕರು ಸ್ವಇಚ್ಛೆಯಿಂದ ಬೆಂಬಲ ಸೂಚಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೃಹತ್ ರ್ಯಾಲಿಯ ಮೂಲಕ ಕಬ್ಬಿನ ಬೆಲೆ ಹೆಚ್ಚಳಕ್ಕೆ ಒತ್ತಾಯಗಳು ಕೇಳಿಬಂದಿದೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ ನೇತೃತ್ವದಲ್ಲಿ ಜಾಥಾ ಮಾಡಲಾಗಿದ್ದು, ಕಬ್ಬು ಕಡಿಯೋದು, ಕಾರ್ಖಾನೆ ಆರಂಭ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಹಾಗೇನಾದ್ರೂ ಆದಲ್ಲಿ, ಅಕಸ್ಮಾತ್ ಏನಾದ್ರೂ ಆದ್ರೆ ಜಿಲ್ಲಾಡಳಿತ, ಕಾರ್ಖಾನೆ ಮಾಲೀಕರೇ ಹೊಣೆ ಅನ್ನೋದಾಗಿಯೂ ಕೂಡ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಡೀ ರೈತರ ಎಲ್ಲಾ ಕಬ್ಬುಗಳದಾರು ಇವತ್ತು ಬೀದಿ ಪಾಲಾಗಿ ನಾವು ಬೀದಿಗೆ ಬಂದೀವಿ. ಯಾಕಂದ್ರೆ ನೀವು ಎರಡ್ ಸಾವಿರದ ಎರಡ್.